ರಾಘವೇಂದ್ರ ರಾಘವೇಂದ್ರ ಎನ್ನಿರಿ.
ರಾಘವೇಂದ್ರ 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 ಎನ್ನಿರಿ.
ರಾಘವೇಂದ್ರ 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 ಎನ್ನಿರಿ.
ನಾಮಸ್ಮರಣೆಯಿಂದ ನಿಜಾನಂದವನ್ನು ಹೊಂದಿರಿ.
ನಾಮಸ್ಮರಣೆಯಿಂದ ನಿಜಾನಂದವನ್ನು ಹೊಂದಿರಿ.
ತಂದೆ ತಾಯಿ ಬಂಧು ಬಳಗ ಎಲ್ಲ ನೀನೆ ಎನ್ನಿರಿ.
ತಂದೆ ತಾಯಿ ಬಂಧು ಬಳಗ ಎಲ್ಲ ನೀನೆ ಎನ್ನಿರಿ.
ನಾನು ಎಂಬ ಮೋಹ ಮರೆತು ಎಂದು ಅವನ ನಂಬಿರಿ.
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 ಹೇಗೆ ಇರಲಿ ಎಲ್ಲೇ ಇರಲಿ ಅವನ ಸ್ಮರಣೆ ಮಾಡಿರಿ.
ಹೇಗೆ ಇರಲಿ ಎಲ್ಲಿ ಇರಲಿ ಅವನ ಸ್ಮರಣೆ ಮಾಡಿರಿ.
ಜ್ಞಾನದಿಂದ ಮನವ ಸುಡುವ ಚಿಂತೆ ದೂರ ಮಾಡಿರಿ.
ಮಾನದಿಂದ ಮನವ ಸುಡುವ ಚಿಂತೆ.